ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈಗ ಗುರುಚರಿತ್ರೆಯ 6ನೇ ಅಧ್ಯಾಯದ್ದು ಅರ್ಧ ಓದಿದ್ದೆಲ್ಲ ಕಳೆದ ವಾರ, ಇನ್ನು ಉಳಿದ ಅರ್ಧ ಭಾಗವನ್ನು ಈಗ ಓದ್ತೇನೆ. ಮಹಾಬಲಿಯಾದ ರಾವಣನು ಆತ್ಮಲಿಂಗವನ್ನು ತೆಗೆದುಕೊಂಡು ಪರಮಹೋತ್ಸಾಹದಿಂದ ಲಂಕಾಪುರಿಯ ಕಡೆ ಹೊರಟನು. ಈ ಸುದ್ದಿ ದೇವತೆಗಳಿಗೆ ತಿಳಿದು ಅವರೆಲ್ಲ ಚಿಂತಾಕ್ರಾಂತರಾದರು. ಆಗ ಬ್ರಹ್ಮಾದಿ ದೇವತೆಗಳು ದಿಕ್ಕು ತೋಚದೆ ಭಗವಾನ್ ಮಹಾವಿಷ್ಣುವಿನ ಮೊರೆ ಹೊಕ್ಕರು. ಬ್ರಹ್ಮದೇವನು ತನ್ನ ತಂದೆಗೆ ನಮಸ್ಕರಿಸಿ, ಹೇ ತಂದೆ, ರಾವಣನು ಆತ್ಮಲಿಂಗವನ್ನು ಪಡೆದುಕೊಂಡಿದ್ದಾನೆ. ಇದರಿಂದ ಅವನಿಗೆ ಅಮರರತ್ನ ಪ್ರಾಪ್ತಿಯಾಗುತ್ತದೆ. ಆಗ ನಿನ್ನ ರಾಮಾವತಾರ ಕಾರ್ಯವೇ ನಡೆಯುವುದಿಲ್ಲ, ರಾಕ್ಷಸ ಸಂಹಾರ ಅಸಾಧ್ಯವಾಗುತ್ತದೆ. ಆದ ಕಾರಣ ಇದಕ್ಕೇನಾದರೂ ಪರಿಹಾರವನ್ನು ಸೂಚಿಸು ಎಂದು ಬೇಡಿದನು. ರಾವಣನು ಆತ್ಮಲಿಂಗವನ್ನು ಒಯ್ದು 5 ಗಳಿಗೆ ಮುಗಿದು ಹೋಗಿದೆ. ಅಷ್ಟರಲ್ಲಿಯೇ ಅದರ ಸ್ಥಾಪನೆಯನ್ನು ತಡೆಯಬೇಕಾಗುತ್ತದೆ. ಭಗವಾನ್ ಮಹಾವಿಷ್ಣುವು, ಶಂಕರ, ಅಚಾತುರ್ಯವನ್ನು ಏಕೆ ಮಾಡಿದೆ? ನಿನ್ನ ಅಚಾತುರ್ಯ ಔದಾರ್ಯದಿಂದ ರಾಕ್ಷಸನು ಅಮರನಾಗುತ್ತಾನಲ್ಲ ಎಂದು ಎಚ್ಚರಿಸಿದನು. ಆಗ ಅಪರಾಹ್ನ ಕಾಲವಾಗಿತ್ತು. ಭಗವಾನ್ ನಾರಾಯಣನು ತನ್ನ ಸುದರ್ಶನ ಚಕ್ರವನ್ನು ಸೂರ್ಯನಿಗೆ ಅಡ್ಡಲಾಗಿ ನಿಲ್ಲುವಂತೆ ಹೇಳಿ ಕಳುಹಿಸಿದ. ನಾರದನಿಗೆ ರಾವಣನ ಪ್ರಯಾಣಕ್ಕೆ ಅಡ್ಡಿಯನ್ನುಂಟು ಮಾಡಲು ದಾರಿಯಲ್ಲಿ ಮಾತಿಗೆ ನಿಲ್ಲುವಂತೆ ಆಜ್ಞಾಪಿಸಿ ಕಳುಹಿಸಿದನು. ಶಿವಪುತ್ರನೂ ಮಹಾಚತುರನೂ ಆದ ಗಣಪತಿಯನ್ನು ಕರೆದು, ಮಗು, ನೀನು ಚತುರನೂ ಮಹಾಜ್ಞಾನಿಯೂ ಆಗಿರುವೆ. ನಿಮ್ಮ ತಂದೆಯ ಔದಾರ್ಯದ ಫಲವಾಗಿ ಆತ್ಮಲಿಂಗವು ರಾವಣನ ಕೈ ಸೇರಿದೆ. ಇದನ್ನು ಹೇಗಾದರೂ ಮಾಡಿ ಆತನಿಂದ ವಶಪಡಿಸಿಕೊ ಎಂದು ಆಜ್ಞೆ ಮಾಡಿ ಹರಸಿ ಕಳಿಸಿದರು. ಕಲಹಪ್ರಿಯನಾದ ನಾರದನು ಮನೋವೇಗದಿಂದ ಹೊರಟು ರಾವಣನಿಗೆ ಎದುರಾದನು. ಹೇ ಲಂಕೇಶ್ವರ, ನೀನು ಎಂತಹ ಭಾಗ್ಯವಂತ! ಈ ಆತ್ಮಲಿಂಗವನ್ನು ಪಡೆದವರಿಗೆ ಪುನರ್ಜನ್ಮವಿಲ್ಲ ಎಂದು ಹೇಳುತ್ತಾ ಆತ್ಮಲಿಂಗದ ಮಹಿಮೆಯನ್ನು ಸಾಧ್ಯವಾದಂತವಾಗಿ ವಿವರಿಸತೊಡಗಿದನು. ಅಷ್ಟರಲ್ಲಿ ಬಹಳ ಸಮಯ ಕಳೆಯಿತು. ಆಗ ಗಣಪತಿಯು ಬ್ರಾಹ್ಮಣನಂತೆ ಅಲ್ಲಿ ಕಾಣಿಸಿಕೊಂಡು ಸಮಿತ್ತುಗಳನ್ನು ಆರಿಸುವ ನೆಪದಲ್ಲಿ ಅಲ್ಲಲ್ಲಿ ಸುಳಿದಾಡತೊಡಗಿದನು. ಅದೇ ಸಮಯಕ್ಕೆ ಸುದರ್ಶನ ಚಕ್ರವು ಸೂರ್ಯನಿಗೆ ಅಡ್ಡಲಾಗಿ ಬಂದುದರಿಂದ ಸಂಧ್ಯಾಕಾಲವಾದಂತೆ ತೋರಿತು. ನಾರದನು, ಸಂಧ್ಯಾ ಸಮಯವಾಯಿತು, ಹೇಗೂ ಸಮುದ್ರ ತೀರಕ್ಕೆ ಬಂದು ತಲುಪಿದ್ದೇನೆ, ಸಂಧ್ಯಾವಂದನೆ ಮಾಡಲು ಹೊರಟೆ ಎಂದು ಸಮುದ್ರ ತೀರಕ್ಕೆ ಹೊರಟನು. ಕರ್ಮಠನಾದ ರಾವಣನಿಗೆ ಈಗ ತಾನೂ ಸಂಧ್ಯಾವಂದನೆಯನ್ನು ಮಾಡುವುದೇ ಸರಿ ಎಂದು ಅನಿಸಿತು. ಆದರೆ ಆತ್ಮಲಿಂಗವನ್ನು ಇಡುವುದಾದರೂ ಎಲ್ಲಿ? ಭೂಮಿಯ ಮೇಲಿಡಬಾರದೆಂದು ಶಿವನ ಸೂಚನೆಯಾಗಿದೆ. ಸುತ್ತಮುತ್ತ ನೋಡಲು ಒಟುವು ಕಂಡನು. ರಾವಣನು, ಹೇ ಬ್ರಹ್ಮಚಾರಿ, ನನಗೊಂದು ಸಹಾಯ ಮಾಡುತ್ತೀಯಾ? ನಾನು ಸಂಧ್ಯಾವಂದನೆ ಮುಗಿಸಿ ಬರುವವರೆಗೂ ಈ ಶಿವಲಿಂಗ ನಿನ್ನ ಕೈಯಲ್ಲಿರಲಿ, ಆದರೆ ನೆಲದಲ್ಲಿ ಮಾತ್ರ ಇಡಬಾರದು ಎಂದು ಪ್ರೀತಿಯಿಂದ ಹೇಳಿದನು. ಅದಕ್ಕೆ ಒಟುವು, ಬೇಗ ಬಂದರೆ ಮಾತ್ರ ಈ ಶಿವಲಿಂಗವನ್ನು ನನ್ನ ಕೈಯಲ್ಲಿ ಇಟ್ಟುಕೊಂಡಿರುತ್ತೇನೆ, ತಡ ಮಾಡಬೇಡ.
ಎಂದನು. ದಿಕ್ಕು ಕಾಣದ ರಾವಣನು ಆತ್ಮಲಿಂಗವನ್ನು ಬಾಲಕನ ಕೈಯಲ್ಲಿಟ್ಟು ಬೇಗ ಬರುವೆನೆಂದು ಹೇಳಿ ಸಂಧ್ಯೋಪಾಸನೆಗಾಗಿ ಸಮುದ್ರ ತೀರಕ್ಕೆ ಹೊರಟನು. ಸ್ವಲ್ಪ ಸಮಯದಲ್ಲಿಯೇ ಗಣಪತಿಯು, ನನಗೆ ತಡವಾಗುತ್ತಿದೆ, ಈ ಲಿಂಗವನ್ನು ಹೆಚ್ಚು ಸಮಯ ಧರಿಸಲು ಸಾಧ್ಯವಿಲ್ಲ. ನಾನು ಈ ಮೂರು ಸಲ ನಿನ್ನನ್ನು ಕರೆಯುತ್ತೇನೆ, ನೀನು ಬಾರದಿದ್ದರೆ ಇಲ್ಲೇ ಭೂಮಿಯ ಮೇಲೆ ಶಿವಲಿಂಗವನ್ನು ಇಟ್ಟು ಹೊರಟು ಹೋಗುತ್ತೇನೆ ಎಂದನು. ರಾವಣನು ಗಾಯತ್ರಿ ಜಪದಲ್ಲಿ ತೊಡಗಿದ್ದರಿಂದ ಬೇಗನೆ ಬರಲು ಸಾಧ್ಯವಾಗಲಿಲ್ಲ. ಬಾಲಕನು ಮೂರು ಬಾರಿ ರಾವಣ ಎಂದು ಉಚ್ಚರಿಸಿ ಅವನು ಸ್ವಲ್ಪ ತಡೆದುಕೋ ಬಂದೆ ಎನ್ನುವಷ್ಟರಲ್ಲಿ, ನನಗೆ ಸಮಯವಿಲ್ಲ, ಸಾವಕಾಶವಾಗಿ ಬಾ, ಈ ಲಿಂಗವನ್ನು ಇಲ್ಲಿಯೇ ಇಟ್ಟಿರುತ್ತೇನೆ, ನೀನು ಬಂದ ಮೇಲೆ ತೆಗೆದುಕೋ ಎಂದು ಹೇಳುತ್ತಾ ಆತ್ಮಲಿಂಗವನ್ನು ಕೆಳಗೆ ಇಟ್ಟೇ ಬಿಟ್ಟನು. ಆಕಾಶ ಮಾರ್ಗದಲ್ಲಿ ನಿಂತು ನೋಡುತ್ತಿದ್ದ ದೇವತೆಗಳು ಅದನ್ನು ನೋಡಿ ಆನಂದಿಸಿ ಗಣಪತಿಯ ಜಾಣತನಕ್ಕೆ ಮೆಚ್ಚಿದರು. ಗಣಪತಿಯು ಆತ್ಮಲಿಂಗವನ್ನು ನೆಲದ ಮೇಲಿಟ್ಟು ಹಿಂದೆ ಹೋಗುವಷ್ಟರಲ್ಲಿ ರಾವಣನು ಅದನ್ನು ತೆಗೆದುಕೊಳ್ಳಲು ಯತ್ನಿಸಿದನು. ಆದರೆ ಅದು ಅಚಲವಾಗಿತ್ತು. ಅವನ ಕೋಪ ಉಕ್ಕಿ ಬಂದು ಬ್ರಹ್ಮಚಾರಿಯನ್ನು ನಿಂದಿಸಿ ಥಳಿಸಲು ಮುಂದಾದನು. ಆಗ ಜಾಣನಾದ ಗಣಪತಿಯು ಇದೋ ಈಗ ಬಂದೆ ಎಂದು ಕಣ್ಮರೆಯಾದನು. ರಾವಣನು ತನ್ನ ತೋಳಬಲವನ್ನೆಲ್ಲ ಸೇರಿಸಿ ಆ ಲಿಂಗವನ್ನು ಕೀಳಲು ಯತ್ನಿಸಿದನು. ಅದು ಬರಲಿಲ್ಲ. ಕೈಯಿಂದ ಕೀಳುವಂತ ತಿರುಗಿಸಿದನು. ಆದರೆ ಅವನ ಕೈ ಬೆರಳುಗಳ ಗುರುತು ಮಾತ್ರ ಆತ್ಮಲಿಂಗದ ಮೇಲೆ ಮೂಡಿತೇ ಹೊರತು ಅದು ಮೇಲಕ್ಕೆ ಬರಲಿಲ್ಲ. ಹೀಗೆ ರಾವಣನು ತನ್ನ ಮಹಾನ್ ಬಲದಿಂದ ಆತ್ಮಲಿಂಗವನ್ನು ಪಡೆಯಲು ಯತ್ನಿಸಿದ್ದರಿಂದ ಇದಕ್ಕೆ ಮಹಾಬಲೇಶ್ವರ ಲಿಂಗ ಎಂದೇ ಹೆಸರಾಯಿತು. ಅವನು ಲಿಂಗವನ್ನು ಮೇಲಕ್ಕೆ ಎತ್ತಲು ತಿರುಗಿಸಿದಾಗ ಅದರ ಶಿರೋಭಾಗವು ಗೋವಿನ ಕಿವಿಯ ರೂಪವನ್ನು ತಾಳಿತು. ಆದ್ದರಿಂದ ಈ ಕ್ಷೇತ್ರಕ್ಕೆ ಗೋಕರ್ಣ ಕ್ಷೇತ್ರ ಎಂದೇ ಹೆಸರಾಯಿತು. ಹೀಗೆ ರಾವಣನು ತನ್ನ ನಿಷ್ಕಲಶ ಪ್ರಯತ್ನದಿಂದ ಕೋಪಗೊಂಡು ದೇವತೆಗಳ ಮೇಲೆ ಕಿಡಿಕಾರುತ್ತಾ ಮತ್ತೆ ಶಕ್ತಿಯನ್ನು ಪಡೆಯಲು ತಪಸ್ಸಿಗೆ ಹೊರಟನು. ಆದ್ದರಿಂದ ಆತ್ಮಲಿಂಗವು ಗೋಕರ್ಣ ಕ್ಷೇತ್ರದಲ್ಲಿ ನೆಲೆಸಿದ್ದರಿಂದ ಇದು ಜಾಗೃತವೂ ಮಹಿಮಾನ್ವಿತವೂ ಆದ ಕ್ಷೇತ್ರವಾಯಿತು. ಸರ್ವ ದೇವತೆಗಳು ಇಲ್ಲಿ ಸನ್ನಿಹಿತವಾಗಿದ್ದಾರೆಂದು ವೃತ್ತಾಂತವನ್ನು ಸಿದ್ಧಯೋಗೀಶ್ವರರು ನಾಮಧಾರಕನೇ ನಿರೂಪಿಸಿದರೆಂಬುದಲ್ಲಿಗೆ ಗೋಕರ್ಣ ಕ್ಷೇತ್ರ ಮಹಿಮೆ ಎಂಬ shree gurucharitra 6ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.